Varthur Santhosh ಹಾಗೂ ತನಿಷಾ ಪಾರ್ಟ್ ಟೈಮ್ ಲವರ್ ಇದೀಗ ಕಿಚ್ಚನ ಮುಂದೆ ಸೀಕ್ರೆಟ್ ಔಟ್ ಆಗಿದೆ ವೀಕ್ಷಕರೇ. ಬನ್ನಿ, ಏನಿದು ಸೀಕ್ರೆಟ್ ಎಂಬುದನ್ನು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡ್ತೀವಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಆಟ ರಂಗೇರಿದ್ದು ಮನೆಯಲ್ಲಿ ಉಳಿದುಕೊಳ್ಳಲು ಸ್ಪರ್ಧಿಗಳು ನಾನಾ ಸರ್ಕಸ್ ಮಾಡ್ತಿದ್ದಾರೆ. ಸೂಪರ್ ಸಂಡೆಯಲ್ಲಿ ಕಿಚ್ಚ ಸುದೀಪ್ ಮುಂದೆ ಸತ್ಯ ರಿವೀಲ್ ಆಗಿದೆ. ವಾರಪೂರ್ತಿ ಬಿಗ್ ಬಾಸ್ ಎಪಿಸೋಡ್ ನೋಡುವ ಪ್ರೇಕ್ಷಕರು ಶನಿವಾರ ಭಾನುವಾರದ ಸುದೀಪ್ ಎಪಿಸೋಡ್ಗಾಗಿ ಕಾಯ್ತಿರ್ತಾರೆ. ಈ ವಾರದ ಸೂಪರ್ ಸಂಡೆಯಲ್ಲಿ ತುಕಾಲಿ ಸಂತೋಷ್ ವರ್ತೂರ್ ಸಂತೋಷ್ ಬಗ್ಗೆ ಏನ್ ಹೇಳಿದ್ರು ಎಂಬುದು ನಿಜಕ್ಕೂ ಶಾಕ್. ಏನಪ್ಪಾ ಅಂದ್ರೆ ಅಭಿಮಾನಿಗಳು ಕುತೂಹಲ ಅಂತಾನೆ ಹೇಳ್ಬೋದು. ಈ ಮುಂದೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ಈ ವಿಡಿಯೋಗೆ ಒಂದು ಮೊದಲು ಒಂದು ಲೈಕ್ ಮಾಡಿ. ಮನೆ ಕೆಲಸದಲ್ಲಿ ತುಕಾಲಿ ಸಂತೋಷ್ ಎಲ್ಲರಿಗಿಂತ ಹೆಚ್ಚು ಶ್ರಮಿಸುತ್ತಾರೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಬಿಗ್ ಬಾಸ್ ಮಂದಿಯೆಲ್ಲ ನೋ ಎಂದು ಉತ್ತರಿಸಿದ್ದಾರೆ. ಶಾಕ್ ಆದ ತುಕಾಲಿ ಎಲ್ಲ ಸೇರಿಕೊಂಡು ಪ್ಲಾನ್ ಮಾಡಿದ್ದಾರೆ ಎಂದು ನನಗೆ ಚಟಾಕಿ ಹಾರಿಸಿದರು. ಮನೆಗೆ ಬಂದಾಗಿನಿಂದ ಬಾತ್ರೂಮ್ ತೊಳೆಯುತ್ತಿರುವುದು ನಾನೇ ಎಂದಿದ್ದಾರೆ. ವರ್ತೂರ್ ಸಂತೋಷ್ ಕೂಡ ನೋ ಬೋರ್ಡ್ ಹಿಡಿದುಕೊಂಡಿದ್ದನ್ನ ಕಂಡ ತುಕಾಲಿ, ಅಣ್ಣ ನೀನು ನೋ ಅಂತಿದ್ದೀಯ, ಹಾಗಾದ್ರೆ ನಾನು ನೋ ಬೋರ್ಡ್ ಬದಲಿಸುವೆ ಎಂದಿದ್ದಾರೆ. ತನಿಷಾ ಹಾಗೂ ತುಕಾಲಿ ಸಂತೋಷ್ ಅವರ ಫ್ರೆಂಡ್ಶಿಪ್ ಪಾರ್ಟ್ ಟೈಮ್ ಫ್ರೆಂಡ್ಶಿಪ್ ಎಂಬ ಕಿಚ್ಚನ ಪ್ರಶ್ನೆಗೆ ಮನೆಯಲ್ಲಿರುವ ಅನೇಕರು ಎಸ್ ಬೋರ್ಡ್ ತೋರಿಸಿದ್ದಾರೆ. ಪಾರ್ಟ್ ಟೈಮ್ಗೆ ಸೂಕ್ತವಾದ ಪದ ಇವರಿಬ್ಬರ ಲವ್ ಸ್ಟೋರಿ ಎಂದು ತುಕಾಲಿ ಸಂತೋಷ್ ಹೇಳಿದರು. ಇದಕ್ಕೆ ಕಿಚ್ಚ ಸುದೀಪ್ ಜೋರಾಗಿ ನಕ್ಕಿದ್ದಾರೆ. ಏ ಸುಮ್ನೆ ಇರೋ ಎಂದು ವರ್ತೂರ್ ಸಂತೋಷ್ ಹೇಳಿದರು. ಪಾರ್ಟ್ ಟೈಮ್ ಅಂತ ಹೇಳಿದ್ದು ನೀನು ಸುಮ್ನೆ ಇರೋಣ ಎಂದು ತುಕಾಲಿ ವರ್ತೂರ್ ಬಾಯಿ ಮುಚ್ಚಿದ್ರು. ಬಿಗ್ ಬಾಸ್ ಕನ್ನಡ ಇಪ್ಪತ್ನಾಲ್ಕು ಗಂಟೆ ಕೂಡ ಇದೀಗ ಅಭಿಮಾನಿಗಳು ಈ ವಿ ಈ ಒಂದು ಬಿಗ್ ಬಾಸ್ ಶೋನ ನೋಡೋದಕ್ಕೆ ಕಾಯ್ತಾ ಇರ್ತಾರೆ ವೀಕ್ಷಕರೇ. ಆದರೆ ಶನಿವಾರ ಭಾನುವಾರ ಬಂದರೆ ನಿಜಕ್ಕೂ ಒಂದು ಎಂಟರ್ಟೈನ್ಮೆಂಟ್ ಆಗಿ ಸುದೀಪ್ ಬರುವುದನ್ನೇ ಕಾಯ್ತಾ ಇರ್ತಾರೆ. ಆದರೆ ಇದು ಇವತ್ತಿನ ಎಪಿಸೋಡ್ ಬಹಳ ಇಷ್ಟ ಆಗಿತ್ತು ಅಂತ ಕಾಣಿಸುತ್ತೆ ಅಭಿಮಾನಿಗಳಿಗೆ. ಒಂದು ರೀತಿಯ ನಗೆ ಚಟಾಕೆ ಅಂತಾನೆ ಹೇಳ್ಬೋದು ವರ್ತೂರ್ ಹಾಗೂ ತುಕಾಲಿ ಸಂತೋಷ್ ಅವ್ರದ್ದು. ನೀವೇನಾದರೂ ವರ್ತೂರ್ ಸಂತೋಷ್ ಹಾಗೂ ತನಿಷಾ ಅವರ ಲವ್ ಸ್ಟೋರಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. Thank you.